ರಸ್ತೆ ಬದಿ ನಡೆತೋಪು ಕಾಮಗಾರಿಗಳಲ್ಲಿ ಅವ್ಯವಹಾರ ಆರೋಪ. ಸಾಮಾಜಿಕ ಅರಣ್ಯ ಇಲಾಖೆಯ ಅಧಿಕಾರಿಗಳು ರಸ್ತೆ ಬದಿಯ ನಡುತೋಪು ಕಾಮಗಾರಿಗಳ ಗುಂಡಿ ಅಗೆಯುವ ಕಾಮಗಾರಿಗಳಲ್ಲಿ ಭಾರೀ ಅವ್ಯವಹಾರ ನಡೆಸಿದ್ದಾರೆ ಎಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಜಿಲ್ಲಾ ಸಂಚಾಲಕ ಮಾಳಪ್ಪ ಕಿರದಳ್ಳಿ ಗಂಭೀರವಾಗಿ ಆರೋಪಿಸಿದ್ದಾರೆ.
16-4-2025ರಂದು ಮಾನ್ಯ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಕಲಬುರಗಿ ಮತ್ತು ಮಾನ್ಯ ಉಪ ಅರಣ್ಯ ಸಂರಕ್ಷಣಾ
ಹುಣಸಗಿ ತಾಲೂಕಿನ ಕಚಕನೂರ, ತೆಗ್ಗೆಳ್ಳಿ, ಬಲಸೆಟ್ಟಿಹಾಳ ಮತ್ತು ತೀರ್ಥ ಗ್ರಾಮಗಳ ಬಳಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ತರಾತುರಿಯಲ್ಲಿ ರಸ್ತೆ ಬದಿಯ ಗುಂಡಿಗಳನ್ನ ಮುಚ್ಚಿಸಲು ಮುಂದಾಗಿದ್ದು, ಇದನ್ನ ನಿಲ್ಲಿಸುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡರು.
ಪ್ರಾದೇಶಿಕ ವಿಭಾಗ ಯಾದಗಿರಿ ಮತ್ತು ಮಾನ್ಯ ಶಾಸಕರು ಸುರಪುರ ಇವರಿಗೆಲ್ಲರಿಗೂ ನಾವು ಸುರಪುರ ತಾಲೂಕಿನ ಒಂದು ಅಕ್ರಮ ಕಾಮಗಾರಿಗಳು ಅರಣ್ಯ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಂತ ಸುರಪುರ ತಾಲೂಕಿನ ಒಂದು ಕಚಕನೂರು ಗ್ರಾಮ, ಹೆಬ್ಬಾಯಿ ಟು ಕಚಕನೂರು ಗ್ರಾಮ, ಕಲದೇವನಹಳ್ಳಿ ಟು ವಜ್ಜಲ್ ಗ್ರಾಮ ಮತ್ತು ಹುಣಸಗಿ ಟು ಯಡಹಳ್ಳಿ ಗ್ರಾಮ, ಆಮೇಲೆ ರಾಜನಕೊಳ್ಳೂರು ಟು ತೀರ್ಥ ಗ್ರಾಮದಲ್ಲಿ ಸುಮಾರು 1 ಕೋಟಿ ರೂಪಾಯಿದ ಗುಂಡಿ ತೋಡಲು ಫ್ರಾಡ್ ಆಗಿರ್ತಕ್ಕಂಥ ಒಂದು ಆರೋಪ ಇತ್ತು.
ಪೊಲೀಸ್ ಬಂದೋಬಸ್ತ್ ತೆಗೆದುಕೊಂಡು ಅಕ್ರಮ ಕಾಮಗಾರಿಗಳ ಮುಚ್ಚಿ ಹಾಕಲು ಮುಂದಾಗಿದ್ದಾರೆ ಎಂದು ಆರೋಪಿಸಿದ್ದಾರೆ. ಈಗಾಗಲೇ ಈ ಅವ್ಯವಹಾರದ ಕುರಿತು ಅರಣ್ಯ ಸಚಿವರಿಗೂ ಮತ್ತು ಅಧಿಕಾರಿಗಳಿಗೂ ಮನವಿ ಸಲ್ಲಿಸಲಾಗಿದ್ದು, ಅಕ್ರಮದ ತನಿಖೆಯೂ ಕೂಡ ನಡೆಯುತ್ತಿದೆ. ಇಂತಹ ಸಂದರ್ಭದಲ್ಲಿ ಅಕ್ರಮ ಮುಚ್ಚಿ ಹಾಕಲು ಅಧಿಕಾರಿಗಳು ಮುಂದಾಗಿದ್ದು, ಇದನ್ನ ತಡೆಯುವಂತೆ ಹೋದರೆ ನಮ್ಮ ವಿರುದ್ಧವೂ ಕೂಡ ಬೆದರಿಸುವ ಕೆಲಸ ಮಾಡಿದ್ದಾರೆ. ಕೂಡಲೇ ತನಿಖೆ ವರದಿ ಹೊರಬಂದು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗುವವರೆಗೂ ಯಾವುದೇ ಕಾಮಗಾರಿಗಳನ್ನ ಮಾಡಬಾರದು, ಮಾಡಲು ಮುಂದಾಗಲಿ ಮತ್ತು ಸಂಘಟನೆಯಿಂದ ಉಗ್ರ ಪ್ರತಿಭಟನೆಯನ್ನ ನಡೆಸಲಾಗುವುದು.
ಆ ಆರೋಪಕ್ಕೆ ನಾವು ಎಷ್ಟೋ ಅಧಿಕಾರಿಗಳಿಗೆ ರಿಪ್ರೆಸೆಂಟ್ ಮನವಿ ಕೊಟ್ಟಾಗ ಯಾರು ಸರಿಯಾದ ರೀತಿಯಿಂದ ನಮಗೆ ಸ್ಪಂದನೆ ಮಾಡಲಿಲ್ಲ. ಅದಾದ ನಂತರ ನಾವು ಅದು ಒಂದು ವಾರದ ನಂತರ ಮೊನ್ನೆ ಈ ಅರಣ್ಯ ಸಚಿವರಂತ ಈಶ್ವರ ಖಂಡ್ರೆ ಸಾಹೇಬ್ನವರಿಗೆ ಅವರ ನಿವಾಸದಲ್ಲಿ ಬೆಂಗಳೂರಲ್ಲಿ ಮನವಿ ಕೊಟ್ವಿ.
ಕೂಡಲೇ ತನಿಖೆ ವರದಿ ಹೊರಬಂದು ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗುವವರೆಗೂ ಯಾವುದೇ ಕಾಮಗಾರಿಗಳನ್ನ ಮಾಡಬಾರದು, ಮಾಡಲು ಮುಂದಾಗಲಿ ನಮ್ಮ ಸಂಘಟನೆಯಿಂದ ಉಗ್ರ ಪ್ರತಿಭಟನೆಯನ್ನ ನಡೆಸಲಾಗುವುದು ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ.
ಅದಾದ ನಂತರ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಮನವಿ ಕೊಟ್ವಿ. ಮತ್ತೆ ಅದೇ ದಿವಸನೇ ಮೊನ್ನೆ ಇವ್ರ ಮೇಲಧಿಕಾರಿಗಳಾದಂಥ ಬೆಂಗಳೂರು ಇರ್ತಕ್ಕಂಥ ಆಫೀಸರ್ ಒಂದು ಮನವಿ ಕೊಟ್ಟಾಗ ಆ ಆ ಮನವಿಗೆ ಸ್ಪಂದಿಸಿ ಮಾನ್ಯ ಅಧಿಕಾರಿಗಳು ಯಾದಗಿರಿಯ, ಸಾರಿ, ಕಲಬುರಗಿಯ ಅರಣ್ಯ ಒಂದು ಫಾರೆಸ್ಟಿನ ಜಾಗೃತಿ ದಳ ಅಂತ ಅವರು ಜಾಗೃತಿ ದಳ ಅಂತ ನೇಮಕ ಮಾಡಿದರು.
ಈಗಾಗಲೇ ಈ ಅಕ್ರಮದ ಕುರಿತು ತನಿಖೆ ನಡೆಸಿರುವ ಅಧಿಕಾರಿಗಳು ಕೂಡಲೇ ಇದರ ವರದಿಯನ್ನ ಬಹಿರಂಗಗೊಳಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುವಂತೆಯೂ ಒತ್ತಾಯಿಸುವುದಾಗಿ ತಿಳಿಸಿದ್ದಾರೆ. ವರದಿ ಉಸ್ಮಾನ್ ಚಿತ್ತಾಪುರ, Hamsa TV.
ಅರಣ್ಯ ಜಾಗೃತಿ ದಳ ಅಂತ ಇರ್ತದ. ಆ ಜಾಗೃತಿ ದಳದ ಸಿಬ್ಬಂದಿಗಳು ಬಂದು ಈಗ 2 ದಿವಸ, 3 ದಿವಸದ ಹಿಂದ್ಗಡೆ, 3 ಅಥವಾ 4 ದಿವಸ ಹಿಂದ್ಗಡೆ ಬಂದು ಈ ಒಂದು ಕಚಕನೂರು ಗ್ರಾಮಕ್ಕೆ ಭೇಟಿ ಕೊಟ್ಟು ಆ ಗುಂಡಿಗಳನ್ನು ಪರಿಶೀಲನೆ ಮಾಡಿದರು. ಅದಾದ ನಂತರ ಎಡಳ್ಳಿ ಗ್ರಾಮ, ಎಡಳ್ಳಿ ಮತ್ತು ಕಲ್ಲದೇವನ ಗ್ರಾಮಕ್ಕೆ ಭೇಟಿ ಕೊಟ್ಟರು, ಅಲ್ಲಿ ಗುಂಡಿಗಳನ್ನು ಪರಿಶೀಲನೆ ಮಾಡಿದರು. ಆಮೇಲೆ ರಾಜನಕೋಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಗುಂಡಿಗಳನ್ನು ಪರಿಶೀಲನೆ ಮಾಡಿದರು. ತೀರ್ಥ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿ ಗುಂಡಿಗಳು ಪರಿಶೀಲನೆ ಮಾಡಿ ನಾವು ಮೇಲಾಧಿಕಾರಿಗಳು ವರದಿ ಸಲ್ಲಿಸ್ತೀವಿ ಅಂದರು. ಆವಾಗ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿ ಮಾಡಿಕೊಟ್ವಿ, ನೀವು ವರದಿ ಸಲ್ಲಿಸುವವರೆಗೂ ಈ ಇಷ್ಟು ನಾಲ್ಕು ಕಡೆ ಇರ್ತಕ್ಕಂಥ ಪ್ಲೇಸ್ನಲ್ಲಿ ಯಾವುದೇ ಕಾಮಗಾರಿಗಳು ನಡೀಬಾರ್ದು, ವರದಿ ಕೊಟ್ಟ ತಕ್ಷಣ ನಾವು ಕಾಮಗಾರಿ ಮಾಡಂತ ಹೇಳಿದ್ದೀವಿ. ಅದಾದ ನಂತರ ನಿನ್ನೆ ನಮ್ಮ ಯಾದಗಿರಿಯ ACF ಆಗಿರ್ತಕ್ಕಂಥ ಸುನೀಲ್ ಕುಮಾರ್ ಚೌಹಾಣನವರು ತಮ್ಮ ಮೇಲೆ ಬರ್ತಕ್ಕಂಥ ಆರೋಪ, ಯಾಕಂದರೆ ಈ ಆರೋಪದಲ್ಲಿ ನೇರವಾಗಿ ಶಾಮೀಲಾದವರು ಅವರೇ, ನಮ್ಮ ಮೇಲೆ ಇದು ಬರ್ತದ ಒಂದು ಕೇಸ್ ಅಂತ, ನಮ್ಮ ಮೇಲೆ ಏನೋ ತೊಂದರೆ ಆಗೋದು ನಮ್ಮ ನೌಕರಿ ಅಂತೇಳಿ ತನ್ನ ಒಂದು ಅಪದ ಮಾಡಿದ ಒಂದು ಪಾಪವನ್ನು ಮುಚ್ಚಿಕೊಳ್ಳಲು ಏಕಾಏಕಿ ಸುಮಾರು ಇವತ್ತಿನ ಬೆಳಗ್ಗೆ ಸುಮಾರು ಒಂದು 500ರಿಂದ 600 ಜನ ಲೇಬರ್ ಕರ್ಕೊಂಬಂದು ನಮ್ಮ ಸಂಘಟನೆದವ್ರಿಗೆ ಯಾರಿಗೆ ಮಾಹಿತಿ ಇಲ್ಲದೆ ಬಂದು ಗಿಡಗಳ ಹಚ್ಚಲು ಪ್ರಯತ್ನ ಮಾಡಿದ್ರು. ನಮ್ಮ ಸಂಘಟನೆಗೆ ಮಾಹಿತಿ ಬಂತು. ನಾವು ಹೋಗಿ ಅದನ್ನು ನಿಲ್ಲಿಸ್ರಿ, ಆ ವರದಿ ಬರಲಿ, ಇಲ್ಲ ನೀವು ನಮ್ಗೆ ವರದಿ ಕೊಟ್ಟಿಂದ ಕೆಲಸ ಸ್ಟಾರ್ಟ್ ಮಾಡಂದ್ರೆ ನಮಗೆ ಅವರು ಜಗ್ಗದೆ ಬಗ್ಗದೆ ನಮಗೆ ಬೆದರಿಕೆ ಹಾಕಿದರು. ಆ ಬೆದರಿಕೆಗೆ ನಾವು ಅಂಜಲಿಲ್ಲ. ಆಮೇಲೆ ಪೊಲೀಸ್ ಅಧಿಕಾರಿಗಳಿಂದ ನಮ್ಗೆ ಬೆದರಿಕೆ ಹಾಕಿದರು, ಅದಕ್ಕೂ ನಾವು ಜಗ್ಲಿಲ್ಲ. ನಮ್ಮ ಸಂಘಟನೆ ಕಾರ್ಯಕರ್ತರು ನಾವು ಸೇರಿಕೊಂಡು ಹೋರಾಟ ಮಾಡಲು ಹೋರಾಟದ ಘೋಷಣೆ ಕೂಗಿದಾಗ ಅವಾಗ ಅದು ಕಾಮಗಾರಿಯನ್ನು ಬಿಟ್ಟು ಮಾಡೋದನ್ನು ಬಿಟ್ಟು ಓಡಿ ಹೋದರು. ಇದನ್ನು ನಾವು ಖಂಡಿಸ್ತೇವೆ. ಮೇಲಧಿಕಾರಿಗಳು ಇದ್ರ ಬಗ್ಗೆ ಭಾಳ ಕಠಿಣವಾಗಿ ಕ್ರಮ ತಗೋಬೇಕು, ಇವ್ರ ಮೇಲೆ ಶಿಸ್ತಿನ ಕ್ರಮ ತಗೋಬೇಕು. ನೇರವಾಗಿ ಸುನೀಲ್ ಕುಮಾರ್ ಚೌಹಾಣ್ ಅವರೇ ಈ ಒಂದು ಆರೋಪದ, ಇವ್ರ ಮೇಲೆ ಆರೋಪ ಆದ ಈ ಒಂದು ಈ ಕಳಪೆ ಕಾಮಗಾರಿ ನೇರವಾಗಿ ಇವರೇ ಭಾಗಿ ಆಗಿದ್ದಾರೆ. ಇವ್ರ ಮೇಲೆ ಕಾರ್ಯಕ್ರಮ ಒಂದು ಶಿಸ್ತಿನ ಕ್ರಮ ಆಗಬೇಕು. ಒಂದು ವೇಳೆ ಕ್ರಮ ಆಗದಿದ್ದಲ್ಲಿ ನಾವು ಮುಂದಿನ ದಿನಗಳಲ್ಲಿ ನನ್ನ ಸಂಘಟನೆಯಿಂದ ಉಗ್ರವಾದ ಹೋರಾಟ ಮಾಡ್ತೇನೆ. ನನ್ನ ಹೆಸರು ಮಾಳಪ್ಪ ಕಿರದಳ್ಳಿ, ಅಂಬೇಡ್ಕರ್ ವಾದ ಜಿಲ್ಲಾ ಸಂಚಾಲಕರು, ಯಾದಗಿರಿ.